ಸ್ನೇಹಿತರೆ, ಇವತ್ತು ನಾವು ಕುಕು ಟಿವಿ ಆ್ಯಪ್ನಲ್ಲಿ ಯಾವ ರೀತಿ ಹಣವನ್ನು ರೀಫಂಡ್ ತಗೊಳ್ಳೋದು ಅಂತ ಚರ್ಚೆ ಮಾಡೋಣ. ಅಲ್ಲಿ ನಮ್ಮ ಹಣ ಕಟ್ಟಾಗಿದೆ, ಸಬ್ಸ್ಕ್ರಿಪ್ಷನ್ ಪ್ಲ್ಯಾನಲ್ಲಿ ಆಟೋ ಪೇಮೆಂಟ್ನಲ್ಲಿ ನಮ್ಮ ಹಣ ಕಟ್ಟಾಗಿದೆ ಅಂದರೆ ಆ ಹಣವನ್ನು ಮರಳಿ ಯಾವ ರೀತಿ ನಾವು ರಿಫಂಡನ್ನು ತಗೋಬಹುದು ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಕುಕು ಟಿವಿ ಆ್ಯಪ್ನಲ್ಲಿ ಒಂದು ರಿಫಂಡ್ ಪಾಲಿಸಿಯ ಪ್ರಕಾರ ನಿಮ್ಮ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅಥವಾ ತ್ರೀ ಡೇಸ್ ಒಂದು ವಿಂಡೋ ಅಂತ ಇರುತ್ತೆ, ರಿಫಂಡ್ ವಿಂಡೋ ಅಂತ ಇರುತ್ತೆ. ಕಟ್ಟಾದ ನಂತರದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ಅಷ್ಟರೊಳಗಡೆ ನಾವು ಅದನ್ನ ರಿಕ್ವೆಸ್ಟ್ ಮಾಡಿದ್ರೆ ನಮ್ಮ ಒಂದು ಹಣ ಅನ್ನೋದು ವಾಪಸ್ ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ ಸ್ನೇಹಿತರೆ. Same to same Kuku F M ನಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಇಲ್ಲೂ ಕೂಡ ಇರುತ್ತೆ. ನೀವು ಕುಕು ಟಿವಿ ಆ್ಯಪ್ನಲ್ಲಿ ರಿಫಂಡ್ಗಾಗಿ ರಿಕ್ವೆಸ್ಟ್ ಮಾಡಬೇಕು ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಹಣ ಕಟ್ಟಾದ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆನೆ ಮಾತ್ರ ನೀವು ರಿಫಂಡ್ ಮಾ ಒಂದು ರಿಕ್ವೆಸ್ಟ್ ಮಾಡಬೇಕಾಗತ್ತೆ. ರಿಕ್ವೆಸ್ಟ್ ಮಾಡೋದು ಹೇಗೆ ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ರಿಕ್ವೆಸ್ಟ್ ಮಾಡಿದ ನಂತರದಲ್ಲಿ ಸ್ವಲ್ಪ ಸಮಯದ ನಂತರದಲ್ಲಿ ನಿಮ್ಮ ಒಂದು ಹಣ ಅನ್ನೋದು ಸಂಪೂರ್ಣವಾಗಿ ಕ್ರೆಡಿಟ್ ಆಗುತ್ತೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಮರಳಿ ಕ್ರೆಡಿಟ್ ಆಗುತ್ತೆ. ಯಾವ ರೀತಿ ರಿಕ್ವೆಸ್ಟ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಮೊದಲು ಕುಕು ಟಿವಿ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಈ ರೀತಿ ನೋಡ್ಬೋದು, ಇಲ್ಲಿ ಕುಕು ಟಿವಿ ಆ್ಯಪ್ನ ಓಪನ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಮೈ ಸ್ಪೇಸ್ ಅಂತ ಆಪ್ಷನ್ ಇರುತ್ತೆ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ ಮೈ ಸ್ಪೇಸ್ ಅಂತ same to same Kuku F M app ಏನಿರುತ್ತೆ ಅದೇ ರೀತಿ ಪ್ರಾಸೆಸ್ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಮೇಲ್ಗಡೆ ಒಂದು ಇಲ್ಲಿ ಹೆಡ್ಫೋನ್ ಸಿಂಬಲ್ ಇರುತ್ತೆ ನೋಡಿ, ಕಸ್ಟಮರ್ ಕೇರ್ಗೆ ಕಾಂಟ್ಯಾಕ್ಟ್ ಮಾಡುವಂಥ ಒಂದು ಹೆಡ್ಫೋನ್ ಸಿಂಬಲ್, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಇದೆ ನೋಡಿ ಸೆಟ್ಟಿಂಗ್ಸ್ ಐಕನ್ ಪಕ್ಕದಲ್ಲಿ ಇದೆ ಹೆಡ್ಫೋನ್ ಸಿಂಬಲ್, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಈ ರೀತಿ ಒಂದು ಚ ಒಂದು ಆಟೋಮೆಟಿಕ್ ಚಾಟ್ ಇಲ್ಲಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದ ನಂತರದಲ್ಲಿ ಇಲ್ಲಿ ನಾನು ಹೈ ಅಂತ ಮೆಸೇಜ್ ಮಾಡ್ತೀನಿ. ನಿಮ್ಗೆ ನೇರವಾಗಿ ನಿಮಗೆ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ರು ಹೇಳ್ಬೋದು, ಯಾಕೆಂದ್ರೆ ನಾನು ಮೊದಲು ಆಲ್ರೆಡಿ ಚಾಟ್ ಮಾಡಿದ್ದೀನಿ. ಇಲ್ಲಿ ಇಲ್ಲಿ ಹೈ ಅಂತ ನಾನು ಮೆಸೇಜ್ ಮಾಡ್ಕೋತೀನಿ. ಮೆಸೇಜ್ ಮಾಡಿದ ನಂತರದಲ್ಲಿ ಈ ರೀತಿ ಪ್ಲೀಸ್ ಸೆಲೆಕ್ಟ್ your language ಅಂತ ಬರುತ್ತೆ. ಇಲ್ಲಿ ಇಂಗ್ಲೀಷ್ ಅಥವಾ ಹಿಂದಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ನಂತರದಲ್ಲಿ ನಿಮ್ಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಇಲ್ಲಿ ಕೇಳ್ತಾ ಇದೆ. ಇಲ್ಲಿ I need refund ಅಂತ ಇಲ್ಲಿ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ಹಲವಾರು ಆಪ್ಷನ್ಗಳಲ್ಲಿ ಈ ಒಂದು ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕು. I need refund ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, we have reviewed your account, couldn't find any recent transactions ಅಂತ ಬರ್ತಾ ಇದೆ. ಅಂದರೆ ನಿಮಗೆ ಎಲಿಜಿಬಲ್ ಟ್ರಾನ್ಸಾಕ್ಷನ್ ಯಾವುದು ಇಲ್ಲಿ ತೋರಿಸ್ತಾ ಇಲ್ಲ ಅಂತ ಬರ್ತಾ ಇದೆ. ಇಲ್ಲಿ ನಿಮ್ಮ ನಿಮ್ಮ ಒಂದು ಎಲಿಜಿಬಲ್ ಒಂದು ರಿಫಂಡ್ ಟ್ರಾನ್ಸಾಕ್ಷನ್ ಇದ್ರೆ ಇಲ್ಲಿ ಏನು ಹೇಳುತ್ತೆ ಅಂದರೆ please let us know reason, ನೀವು ಯಾವ ಕಾರಣಕ್ಕಾಗಿ ರಿಫಂಡ್ ತಗೋಬೇಕು ಅಂತೀರಾ ಅಂತ ಕೇಳ್ತಾ ಇದೆ. ಇಲ್ಲಿ I don't want to use ಅಂತ ಈ ರೀತಿ ಸೆಲೆಕ್ಟ್ ಮಾಡ್ಬೇಕು, ಅಥವಾ ನೀವು ಟೈಪ್ ಮಾಡಿ ಕಳಿಸ್ಬೇಕು I don't want to use ಅಂತ. ಮಾಡಿದ ನಂತರದಲ್ಲಿ ನಿಮ್ಮ ಒಂದು ರಿಫಂಡ್ ಹಣ ಅನ್ನೋದು ಸಂಪೂರ್ಣವಾಗಿ ಪ್ರೊಸೆಸ್ ಆಗುತ್ತೆ. ಸ್ವಲ್ಪ ಸಮಯದ ನಂತರ ಆಗಲಿ, ಒಂದು ಗಂಟೆ ಅಥವಾ ಎರಡು ಗಂಟೆ, ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಿಮ್ಮ ರಿಫಂಡ್ ಹಣ ಅನ್ನೋದು ಮರಳಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಈ ರೀತಿ ನೀವು ಕುಕು ಟಿವಿ ಆ್ಯಪ್ನಲ್ಲಿ ಕೂಡ ರಿಫಂಡ್ ಪಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.